ಮೂಸೆಯಲ್ಲಿ ಕರಗಿಸಿ ಬಿಡುವನು ಎಲ್ಲ ಬಗೆಯ ಸರಕು ಅದಕ್ಕೆ ಅದರ
ಗೆಳೆಯರು ಕೂಡ ಜೊತೆಯಾಗಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ.
ಬಲದೋಷವು ನಮಗೆ, ಕೀರ್ತಿ ಕಲಶವಿದು ನಿಮಗೆ, ಕೀರ್ತಿ ಕಲಶವಿದು ನಿಮಗೆ. ಕೆಲವು ಅಭಿಮತ ಸಂಭ್ರಮದಲ್ಲಿ ನೀಡುವ, ಕೆಲವು ಅಭಿಮತ ಸಂಭ್ರಮದಲ್ಲಿ ನೀಡುವ ಸಲೆ ಸೌಭಾಗ್ಯವು ಬಳಗದ ಸುಕೃತವೋ.
ಕಾಲದ ಜೊತೆ ಜೊತೆಗೆ ಹೆಜ್ಜೆ ಹಾಕಿದ ವೇಗವಿದೆ, ಬಂಡವಾಳದ ಹರಿವು, ವ್ಯವಹಾರ ಜಾಣ್ಮೆ ಮುಂತಾದ ಏನೆಲ್ಲವೂ ಇದೆ. ಇವೆಲ್ಲವುಗಳಿಗೆ ಕುಂದಣವಿಟ್ಟಂತೆ ಆನಂದ ಕುಂದರರಿದ್ದಾರೆ.
ಮೊದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೆ ಆದರದಿಂದಲೇ ಮೋದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೆ ಆದರದಿಂದಲೇ ಸರಸಿ ಜನಾಭ ಸರಸಿ ಜನಾಭ ಶ್ರೀ ಪುರಂದರವೇ.
ಅವರ.
ಇಲ್ಲಗಳ ನಡುವಿನ ಇರುವಿಕೆಯ ಬೆರಗು, ಕಾರಿರುಳು ಕಳೆದಾದ ನಂತರದ ಬೆಳಗು, ಅಭಿನಂದನೀಯ. ಇಲ್ಲಗಳ ನಡುವಿನ ಇರುವಿಕೆಯ ಬೆರಗು, ಕಾರಿರುಳು ಕಳೆದಾದ.
ನಂದನದ ಬೆಳಗು ಅಭಿನಂದನೀಯ ಸಾಧನೆಯ ಹಾಡು. ಇಲ್ಲಗಳ ನಡುವಿನ ಇರುವಿಕೆಯ ಬೆರಗು, ಕಾರಿರುಳು ಕಳೆದಾದ ನಂದನದ ಬೆಳಗು, ಅಭಿನಂದನೀಯ ಸಾಧನೆಯ ಹಾಡು, ಪುನರಪಿ ಹೇಳುವೆವು ನಾವದವೇ.
ವರ್ಷ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ನಂದು ನನ್ನಿಂದ ಒಂದು ನೆರವು ಕಾರ್ಯಕ್ರಮ ಆಗಬೇಕಂತ ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಸ್ತ ನೆರವು ಶುರು ಮಾಡಿದೆವು. ಅದು ಕೂಡ ವಸಂತ ಗಿಳಿಯಾರು ಪ್ರತಿ ಆ ಸಂದರ್ಭದಲ್ಲಿ ಬಂದು ಅಲ್ಲೇ ನಿಂತುಕೊಂಡು, ಬಹುಶಃ ಈ ಕುಂದಾಪುರದ ಭಾಗ ಅವರ ಕಡೆ ಈಗ ಹೇಳಿದರು ಅವರು ಇಪ್ಪತ್ತೈದು ಲಕ್ಷ ಪ್ರತಿ ವರ್ಷ ನಮ್ಮ ಕಡೆ ನಮ್ಮವರಿಗೆ ಕೊಡ್ತಾ ಇದ್ದಾರೆ ಅಂತೇಳಿ. ಅದು ಕೂಡ ಅವರ ಒಂದು ನೇತೃತ್ವದಲ್ಲಿ ಅದನ್ನು ಆರು ಕೋಟಿ ಈಗ ಈ ಈ ವರ್ಷ ಆರು ಕೋಟಿ ಆರೂವರೆ ಕೋಟಿ ಆಗಿದೆ. ಅದರಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಅವರ ಒಂದು ಆ ಭಾಗದಲ್ಲಿ ಕೊಡ್ತಾ ಇದ್ದೇವೆ. ಅದನ್ನು ಕೂಡ ನಾನು ನಾವು ಅವರನ್ನು ಈ ಸಂದರ್ಭದಲ್ಲಿ ನೆನೆಸಬೇಕಾಗಿದೆ. ಆ ಅರವತ್ತನೇ ವರ್ಷದ ನನ್ನ ಹುಟ್ಟುಹಬ್ಬ ಗೋಲ್ಡ್ ಫಿಂಚ್ ಸಿಟಿ ಮೈದಾನದಲ್ಲಿ ನಡೆಯಿತು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಡೆದಂತಹ ಆ ಪ್ರಕಾಶ್ ಅಭಿನಂದನಾ ಕಾರ್ಯಕ್ರಮದಲ್ಲಿ ಸಂಭ್ರಮದ ಕೇಂದ್ರ ಬಿಂದು ಅವರ ನನ್ನ ಸಂಬಂಧ ಹಲವಾರು ವರ್ಷಗಳಿಂದ ನಡೆದು ಬಂದ ದಾರಿ, ನಡೆದು ಬಂದ ರೀತಿ. ಅವರ ಈ ಒಂದು ಸ್ನೇಹ ಸಂಬಂಧವನ್ನು ನಾನು ಬಹಳ ಹತ್ತಿರದಿಂದ ಮತ್ತೆ ದೂರದಿಂದಲೂ ನೋಡಿಬಲ್ಲೆನು. ವಸಂತ ಗಿಳಿಯಾರು ಯಾವುದೇ ಒಂದು ಸ್ವಾರ್ಥವಿಲ್ಲದೆ ನಿಸ್ವಾರ್ಥವಾಗಿ ತಾನು ಜನಸೇವೆ, ತನ್ನ ಅಭಿಮಾನಿಗಳು ಮತ್ತು ಇಡೀ ಒಂದು ಅಭಿಮತ ಸಂಭ್ರಮದ ಎಲ್ಲ ಸದಸ್ಯರು ಒಂದು ಒಳ್ಳೆಯ ಜನಸೇವೆಯ ಕೆಲಸವನ್ನು ಮಾಡ್ತಾ ಬಂದವರು. ನನಗೆ ಅವರ ಅವರು ನನಗೆ ಕಿರಿಯ ಸಹೋದರ, ಆದರೆ ನನಗೆ ಅವರ ಹಿರಿಯ ಸಹೋದರನಾಗಿ ನನಗೆ ಅವರ ಋಣ ಇದೆ. ಎಲ್ಲ ಗಣ್ಯರೇ, ಅಭಿಮತ ಸಂಭ್ರಮ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಬಹುಶಃ ಮೂಡು ಗಿಳಿಯಾರು ಬಿಟ್ಟು ಈ ಸಲ ಮೊದಲನೇ ಬಾರಿಗೆ ಬ್ರಹ್ಮಾವರ ಗಾಂಧಿ ಮೈದಾನದಲ್ಲಿ ನಡೆಯುತ್ತಾ ಇದೆ. ನಾವೆಲ್ಲರೂ ಈ ಅದ್ಭುತವಾದ ಅರ್ಥಪೂರ್ಣವಾದ ಈ ಒಂದು ಸಂಭ್ರಮದಲ್ಲಿ ಎಲ್ಲರೂ ಇವತ್ತು ಭಾಗಿಯಾಗಿ.
ಅಂಜಲಿ ವಿಜಯಲಕ್ಷ್ಮಿ ಸಾರೀಸ್ ಅವ್ರದ್ದು ಎಲ್ಲೂ ಕೂಡ ರಿಟೈಲ್ ಶಾಪ್ಗಳಿಲ್ಲ, ಆದ್ರೂ ಕೂಡ ವನ್ನ ಮಾಡಿದಂತಹ ವನಜ ಪೂಜಾರ್ತಿಯವರನ್ನ ಕೈ ಹಿಡಿದುಕೊಂಡು ನಡೆಸಿಕೊಂಡು ಬಂದು ಅವರಿಗೆ ಇಲ್ಲಿ ರೇಷ್ಮೆ ಒಬ್ಬ ವ್ಯಕ್ತಿಯ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ನೋಡಿ ಆತ ಶ್ರೀಮಂತ ಅಂತ ಪರಿಗಣಿಸುವುದಲ್ಲ, ಆತನ ಹೃದಯ ಎಷ್ಟು ಶ್ರೀಮಂತಿಕೆ ಉಳ್ಳದ್ದು ಎನ್ನುವುದನ್ನು ನೋಡಿ ಆತ ನಿಜವಾದ ಶ್ರೀಮಂತ ಅಂತ ಹೇಳಿ ನಾವು ಪರಿಗಣಿಸುವುದು. ಆನಂದ ಸಿ ಕುಂದರ್ ಅವರು ಮೊನ್ನೆ ಬೆಂಗಳೂರಿಗೆ ಹೋಗ್ಬೇಕಿತ್ತು, ಮೂರು ದಿನ ಊರಲ್ಲಿ ಇರ್ತಾ ಇರಲಿಲ್ಲ. ಆನಂದ್ ಸಿ ಕುಂದರ್ ಅವರು ನಮ್ಮ ಸಂಘಟಕರಿಗೆ ಫೋನ್ ಮಾಡಿ, ನೀವೇನು ಆತಂಕಗೊಳ್ಳೋದು ಬೇಡ, ಮೂರು ದಿನ ನಾನು ಊರಲ್ಲಿಲ್ಲ ಅಂತೇಳಿ. ಆ ಸಜ್ಜನಿಕೆ, ಆ ಸರಳತೆ, ಆನಂದ ಕುಂದರ್ ಅವರ ಶ್ರೀಮಂತಿಕೆ ಎಂತ ಏನು ಅಂತ ವಾರಕ್ಕೆ ಕನಸುಗಳ ಕುಂಭಮೇಳಕ್ಕೆ ಅಂತ ಯಾಕೆ ಹೇಳಿದ್ರು ಅಂತ ಹೇಳಿ ಕಳೆದ ಸಾರಿ ಕಾರ್ಯಕ್ರಮದ ಪ್ರಾಸ್ತಾವಿಕ ಮಾತನ್ನ ಆಡುವ ಸಂದರ್ಭ ನಮ್ಮ ನಮ್ಮ ಉದಯ್ ಶೆಟ್ಟರನ್ನ ನಾವು ಹೆಡ್ ಮಾಸ್ಟರ್ ಅಂತ ಕರೆಯೋದು. ಅವರೊಂದು ಟ್ಯಾಗ್ ಲೈನ್ ಕೊಟ್ರು, ನಾವು ರಘು ದೀಕ್ಷಿತ್ ಅವ್ರನ್ನ ಕರೆಸ್ಬೇಕು ಅಂತ ಹೇಳಿ ನಮ್ಮ ಯೋಚನೆ ಇತ್ತು, ಕಲ್ಪನೆ ಇತ್ತು. ಅದು ಕನಸುಗಳ ಕುಂಭಮೇಳ ಆಗತ್ತೆ ಅನ್ನೋದು ನಮ್ಮ ಭಾವನೆಯಾಗಿತ್ತು. ಹಾಗಾಗಿ ನಮ್ಮ ಪುಟ್ಟ ಊರು ಮೂಡುಗಿಳಿಯಾರ್ನಲ್ಲಿ ರಘು ದೀಕ್ಷಿತ್ರಂತಹ ದಿಗ್ಗಜರನ್ನ ಕರೆಸಿ ಒಂದು ಕಾರ್ಯಕ್ರಮ ಮಾಡೋದು, ಇಷ್ಟು ದೊಡ್ಡ ಸಂಖ್ಯೆಯ ಜನರನ್ನ ಅಲ್ಲಿ ಸೇರಿಸೋದು ಬಹಳ ಕಷ್ಟ ಎನ್ನುವ ಕಾರಣಕ್ಕೆ ನಾವು ಬ್ರಹ್ಮಾವರಕ್ಕೆ ಬಂದಿದ್ದೇವೆ. ನಮಗೆ ಆ ದಿವಸ ಗೊತ್ತಿರಲಿಲ್ಲ ಅದು ಕನಸುಗಳ ಕುಂಭಮೇಳ ಅಂತ ಹೇಳಿ.
ಗುರುತಿಸಿಕೊಂಡು ಅವರು ಬಂದಿದ್ದಾರೆ. ಅವರ ಪ್ರತಿ ಏಳು ಎಂಟು ವರ್ಷದ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ಅಪ್ಪಣ್ಣ ನಾನು ಸ್ವೀಕರಿಸ್ತಾ ಇದ್ದೇನೆ. ತಮಗೆಲ್ಲರಿಗೂ ಗೊತ್ತುಂಟು, ನಾವೆಲ್ಲರೂ ಅತ್ಯಂತ ಬಡತನದಲ್ಲೇ ಹುಟ್ಟಿ ಬೆಳೆದವರು. ನಮ್ಮದು ಒಂದು ದೊಡ್ಡ ಕೂಡು ಕುಟುಂಬ. ನಾವು ತಂದೆ ತಾಯಿ, ನಾಲ್ಕು ಜನ ಅಣ್ಣಂದಿರು, ಅಣ್ಣ ತಮ್ಮಂದಿರು, ಇಬ್ಬರು ಅಕ್ಕಂದಿರು, ಭಾವಂದಿರು, ಒಟ್ಟಿಗೆ ನಲವತ್ತು ಜನ ಒಟ್ಟಿಗೆ ಒಂದೇ ಮನೆಯಲ್ಲಿ ಕಳೆದದ್ದು ನನಗೆ ಈಗ ನೆನಪಾಗ್ತಾ ಇದೆ. ನನಗೂ ಅದನ್ನು ಕೊಟ್ಟಿದ್ದು ಖಂಡಿತ ಮೂಡ್ಗು ಮೂಡ್ಗಿಳಿಯಾರಿನ ಜನಸೇವಾ ಟ್ರಸ್ಟ್ ಸಂಭ್ರಮ, ಅಭಿಮತ ಸಂಭ್ರಮದ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ವಿನೀತನಾಗಿ ಸ್ವೀಕರಿಸ್ತಾ ಇದ್ದೇನೆ.
ನನ್ನ ಹತ್ರ ಈ ಒಂದು ಅಭಿಮತ ಸಂಭ್ರಮದ ಈ ವರ್ಷದ ಕೀರ್ತಿ ಕಲಶ ನಿಮಗೆ ನಾವು ಕೊಡಲಿಕ್ಕೆ ಬಯಸಿದ್ದೇವೆ. ನಾವು ನೀವು ಅದನ್ನು ಸ್ವೀಕರಿಸಬೇಕು ಅಂತ ಹೇಳಿ ಬಂದವಾಗ ನನಗೆ ಬಹಳ ಮುಜುಗರ ಆಯಿತು. ಯಾಕಂತ ಹೇಳಿದರೆ ಈ ಯಾವಾಗಲೂ ಬರೇ ಒಂದು ಎಲ್ಲಿ ಗೌರವ ಸಿಗ್ತದೆ ಅಂತೇಳಿ ಹಾತೊರೆಯುವಂಥ ವ್ಯಕ್ತಿ ನಾನಲ್ಲ. ಕಡೆ ನನಗಂತ ಹೇಳಿದರೆ ಅದು ಅತ್ಯಂತ ಮುಜುಗರವಾಗುವಂಥ ವಿಷಯ. ಆದರೂ ಸಹ ಈ ಒಂದು ಸಂಭ್ರಮ ಅಂತ ಹೇಳಿದರೆ ನಾವು ಕೋಟ ಗ್ರಾಮ ಪಂಚಾಯತ್ ಮಣೂರು ಮತ್ತು ಗಿಳಿಯಾರು ಎರಡು ಕೋಟ ಗ್ರಾಮ ಪಂಚಾಯತ್ನವರದ್ದೇ. ಪ್ರತಿ ವರ್ಷ ನಮ್ಮ ಸಾಧಾರಣ ಮೂವತ್ತಾರು ಶಾಲೆಯ ಮಕ್ಕಳಿಗೆ ನೋಟ್ ಉಚಿತ ನೋಟ್ ಪುಸ್ತಕ ಹಚ್ಚುವಂತ ಹಂಚುವಂತ ಒಂದು ಕೆಲಸ ಇರಬಹುದು, ಸ್ಕಾಲರ್ಶಿಪ್ ಕೊಡುವಂಥ ಕೆಲಸ ಇರಬಹುದು, ಆರೋಗ್ಯದಲ್ಲಿ ಕಷ್ಟದಲ್ಲಿರುವವರನ್ನು ಗುರುತಿಸುವಂಥ ಕೆಲಸ ಇರಬಹುದು. ಅದನ್ನೆಲ್ಲ ನಮ್ಮ ಟ್ರಸ್ಟ್ ಮಾಡ್ಕೊಂಡು ಬರ್ತಾ ಇದೆ. ಖಂಡಿತ ಇಂಥ ಒಂದು ಜನಸೇವಾ ಟ್ರಸ್ಟ್ ವತಿಯಿಂದ ಮಾಡುವಂಥ ಈ ಒಂದು ಕೆಲಸ ನಿಜವಾಗಿಯೂ ಬಹಳ ಮನಸ್ಸಿಗೆ ಹೆಮ್ಮೆ ಕೊಡುವಂಥದ್ದು. ಯಾಕಂತ ಹೇಳಿದರೆ ನಾವು ಏನೇ ಒಂದು ವ್ಯವಸ್ಥೆಯಲ್ಲಿ ತೊಡಗಿಸಿಕೊಂಡ ನಂತರ ಖಂಡಿತ ಜನರ ಹಿತಕ್ಕೆ ನಾವು ಪರೋಪಕಾರಕ್ಕೆ ನಾವು ಮುಖ ಒಡ್ಡಲೇಬೇಕಾಗ್ತದೆ. ಯಾಕಂತ ಹೇಳಿದರೆ ನಮ್ಮ ಪೇಜಾವರ ಸ್ವಾಮಿಗಳು ಹೇಳಿದ ಒಂದು ಮಾತು ನನಗೆ ಈಗ ನೆನಪಾಗ್ತದೆ. ಯಾ ನಾವು ಏನೇ ಒಂದು ಸಹಕಾರ ಮಾಡಿ ಹೊರಗಿನರಿಗೆ ಉಪಕಾರ ಮಾಡಿದರೆ ಖಂಡಿತ ಅದು ನಾವು ಭಗವಂತನಿಗೆ ಕೊಡುವ ಟ್ಯಾಕ್ಸ್ ಅಂತ. ಯಾಕಂತ ಹೇಳಿದರೆ ಭಗವಂತ ಎಲ್ಲವನ್ನೂ ನಮ್ಗೆ ಕೊಟ್ಟಿದ್ದಾನೆ, ಮಾನವ ಜನ್ಮವನ್ನು ಕೊಟ್ಟಿದ್ದಾನೆ. ಅದ ನಂತರ ದೇವರ ಕೃಪೆಯಿಂದ ನಮಗೆ ಬೇಕಾದ್ದನ್ನೆಲ್ಲ ಕೊಟ್ಟಾಗ ನಾವು ಏನಾದರೂ ಸಮಾಜಕ್ಕೆ ಕೊಡಬೇಕು. ಅದು ತಮ್ಮ ಸಮಾಜಕ್ಕೆ ನಾವು ಕೊಡುವಂಥ ಒಂದು ಕರ ಅಥವಾ ಟ್ಯಾಕ್ಸ್ ಅಂತೇಳಿ ಪೇಜಾವರ ಸ್ವಾಮಿಗಳು ಹೇಳಿದ್ದು ನೆನಪಾಗ್ತದೆ.
ಅಭಿಮಾನ ಮತ್ತು ಪ್ರೀತಿ, ಗೌರವ. ಅವರು ಹತ್ತು ವರ್ಷಗಳಿಂದಲೂ ಅವರ ಕಾರ್ಯಕ್ರಮದಲ್ಲಿ ನಾನು ಒಂದಲ್ಲ ಒಂದು ರೀತಿಯಲ್ಲಿ ತೊಡಗಿಸಿಕೊಂಡವ. ಪ್ರತಿ ಸಲವೂ ಅಭಿಮತ ಸಂಭ್ರಮದಲ್ಲಿ ಭಾಗವಹಿಸಿದವ. ಅವರ ಎಲ್ಲ ಕಾರ್ಯಕ್ರಮಗಳನ್ನು ನಾನು ಸೂಕ್ಷ್ಮವಾಗಿ ಗಮನಿಸಿದವ. ಯಾರಿಗೆ ಇಂಥ ಮನೋಧರ್ಮ ಇಲ್ಲ, ಸೌಂದರ್ಯ ಪ್ರಜ್ಞೆ ಇಲ್ಲ, ಅವನು ಯಾರೇ ಆಗಲಿ ಅವನು ಈ ದೇಶದ ಬಹಳ ದೊಡ್ಡ ಅಪಾಯಕಾರಿ ವ್ಯಕ್ತಿ. ಆದ್ದರಿಂದ ವಸಂತ ಗಿಳಿಯಾರವರು ಯುವಶಕ್ತಿಯನ್ನು ಮುಂದಿಟ್ಟುಕೊಂಡು ಅವರ ಎಲ್ಲ ಸಹಪಾಠಿಗಳು ಮಾಡುವಂಥ ಈ ಒಂದು ಸೌಂದರ್ಯ ಪ್ರಜ್ಞೆ ಇರುವಂತಹ ಕೆಲಸವನ್ನು ಮತ್ತು ಸಾಮಾಜಿಕ ಕೆಲಸ, ಅದು ದೇವರು ಮೆಚ್ಚುವ ಕೆಲಸ ಅಂತ ಹೇಳಿಕೊಂಡು ನಾವೆಲ್ಲರೂ ಅದಕ್ಕೆ ಸಹಕಾರ ಕೊಡಬೇಕಾದ್ದು ನಮ್ಮ ಕರ್ತವ್ಯ ಅಂತ ಈ ಸಮಯದಲ್ಲಿ ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಸಾವಿರದ ಏಳ್ನೂರ ಎಂಬತ್ತೆರಡು ಕುಟುಂಬಗಳು ಇವತ್ತು ಕೊರಗ ಜನಾಂಗದಲ್ಲಿ ಇದ್ದುಕೊಂಡು ಅದರಲ್ಲಿ ಅಳಿಯುವ ಅಂಚಿನಲ್ಲಿ ಇರುವಂಥ ಈ ಒಂದು ಮೂಲ ಒಂದು ವಾಸಿಗಳು. ಇವರಲ್ಲಿ ಬಹಳಷ್ಟು ಇವತ್ತು ಅಂತರ ಕಂದಕಗಳನ್ನು ನಾವು ಕಂಡಿದ್ದೇವೆ. ಇಂಥ ಸಮಾಜದಲ್ಲಿ ಇವತ್ತು ಒಂದು ಪ್ರಪ್ರಥಮ ಒಂದು ಪಿ ಎಚ್ ಡಿ ಪದವಿ ಪಡೆದಂಥ ಸಬಿತಾ ಕೊರಗರನ್ನು ನೀವು ಗುರುತಿಸುವುದು ಬಹಳ ಒಂದು ಸಂತೋಷ. ನಾನು ಕೂಡ ಕೊರಗ ಜನಾಂಗದ ಒಟ್ಟಿಗೆ ಹಲವಾರು ರೀತಿಯಲ್ಲಿ ಕೆಲಸ ಮಾಡಿದವರು. ಇವತ್ತಿಗೂ ನಮಗೆ ಒಂದು ಖುಷಿ, ಒಂದು ಕೊರಗ ಸಮಾಜದಲ್ಲಿ ಇವತ್ತಿನವರೆಗೆ ಪ್ರಪ್ರಥಮವಾಗಿ ಒಬ್ಬಳು ಮೆಡಿಕಲ್, ಅದರಲ್ಲಿ ಎಂ ಬಿ ಬಿ ಎಸ್ ಅನ್ನು ಓದಿದ್ರೆ ಅವರು ನಮ್ಮ ಕಾಲೇಜಿನ ಒಂದು ಹುಡುಗಿ ಎಂಬುದು ಹೇಳಲಿಕ್ಕೆ ನನಗೆ ಬಹಳ ಸಂತೋಷವಾಗ್ತಾ ಇದೆ. ಅದೇ ರೀತಿ ಕೊರಗ ಸಮಾಜದಲ್ಲಿ ಒಬ್ಬಳು I I T ಓದಿದ್ರೆ ಅವಳು ಕೂಡ ನಮ್ಮ ಕಾಲೇಜಿನ ಒಂದು ಒಬ್ಬಳು ವಿದ್ಯಾರ್ಥಿ, ಅದು ಕೂಡ ಪ್ರಪ್ರಥಮವಾಗಿ ಆದದ್ದು. ಇವತ್ತು ಪ್ರಥಮವಾಗಿ ಒಂದು ಪಿ ಎಚ್ ಡಿ ಪಡೆದಂಥ ಸಬಿತರನ್ನು ನೀವು ಗಮ ನೀವು ಇವತ್ತು ಸನ್ಮಾನ ಮಾಡಿದ್ದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಅದು ಯುವ ಸಮುದಾಯವನ್ನು ಯಾವ ರೀತಿ ನಮ್ಮ ಸಮಾಜದ ಪರಿಕಲ್ಪನೆಯಲ್ಲಿ ತೊಡಗಿಸಿಕೊಳ್ಬೇಕು ಎಂಬುದನ್ನು ಒಂದು ಒಂದು ಸಂಸ್ಥೆ ಯಾವ ರೀತಿ ಇರಬೇಕು ಎಂಬುದನ್ನು ನಮ್ಮ ಇಡೀ ನಾಡಿಗೆ ತೋರಿಸಿಕೊಟ್ಟವರು. ಇವತ್ತು ಆ ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಯಲ್ಲಿ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ನಿಸ್ವಾರ್ಥ ಸೇವಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದು ಅಭಿಮತ ಸಂಭ್ರಮದ ಉದ್ದೇಶ. ಇವತ್ತು ಕನಸುಗಳ ಕುಂಭಮೇಳ, ನಮ್ಮನೆಯ ಸರಿಗಮ, ಅಭಿಮತ ಸಂಭ್ರಮ ಎನ್ನುವ ಸಾಲುಗಳ ಹೊದಿಕೆ ಹೊಂದಿರುವ ಅಭಿಮತ ಸಂಭ್ರಮ ಇಂದು ಆಯೋಜನೆಗೊಂಡಿದೆ. ಜನಸೇವಾ ಟ್ರಸ್ಟ್ ಮೂಡಿಗಿಳಿಯಾರು ಇವರ ವಾರ್ಷಿಕೋತ್ಸವವೇ ಈ ಅಭಿಮತ ಸಂಭ್ರಮದ ಗೋಧೋಳಿ ಸಂಭ್ರಮ ಸಮಯದಲ್ಲಿ ಅಭಿಮತ ಸಂಭ್ರಮ ಸಾಕ್ಷಿಯಾಗಿದೆ. ಇದೊಂದು ಸಾಮಾಜಿಕ ಸಾಂಸ್ಕೃತಿಕ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅನುಸಂಧಾನ ಎಂದರೂ ತಪ್ಪಾಗಲಿಕ್ಕೆ ಇಲ್ಲ. ಇವತ್ತು ನನಗೆ ಬಹಳ ಖುಷಿ ಕೊಟ್ಟ ವಿಚಾರ ಒಂದು ಪುರಸ್ಕಾರ ಮಾಡಿದಂಥ ವಿಚಾರ. ಇದರಲ್ಲಿ ಬಹಳ ಮುಖ್ಯವಾಗಿ ಸಮನ್ವಯಗಾರರು ಹೇಳಿದ ಹಾಗೆ ಹೃದಯ ಶ್ರೀಮಂತ ಕುಂದದ ಆನಂದ ಸಿರಿ ಆನಂದ್ ಸಿ ಕುಂದರ್ರವರಿಗೆ ಕೀರ್ತಿಕಲಶ ಪುರಸ್ಕಾರವನ್ನು ನೀಡಿದರು. ಅವರ ಮೇಲೆಯೂ ನಮಗೆ ಅಪಾರವಾದಂತಹ ಒಂದು ಗೌರವ. ಎಪ್ಪತ್ತಾರು ವರ್ಷದ ಆನಂದ್ ಸಿ ಕುಂದರ್ರವರು ಇಡೀ ನಮ್ಮ ನಾಡಿಗೆ ಮಾಡುವ ಕೆಲಸವನ್ನು ನಾವೆಲ್ಲ ಗಮನಿಸಿದ್ದೇವೆ. ಅವರ ಇಡೀ ಒಂದು ಬದುಕಿನಲ್ಲಿ ಎಂಥ ಒಬ್ಬ ಸಜ್ಜನ, ಇಂಥ ಸಜ್ಜನನ್ನು ನೀವು ಇವತ್ತಿಲ್ಲಿ ಕೀರ್ತಿ ಕಲಶ ಪುರಸ್ಕಾರ ಕೊಟ್ಟದ್ದು ಇದು ಬಹಳ ಅರ್ಥಪೂರ್ಣವಾದಂಥ ಕೆಲಸ. ಅದರ ಜೊತೆಯಲ್ಲಿ ಡಾಕ್ಟರ್ ಪಿ ಸಿ ಸುಧಾಕರ್ ಅವರು ಸಾಲಿಗ್ರಾಮದ ಅವರನ್ನು ಒಂದು ವೈದ್ಯರನ್ನು, ಇವರು ಯಾವ ರೀತಿ ವೈದ್ಯಕೀಯ ವೃತ್ತಿಯನ್ನು ನಾವು ಗ್ರಾಮೀಣ ಪ್ರದೇಶದಲ್ಲಿ ಮಾಡಬೇಕು ಎಂಬುದನ್ನು ತೋರಿಸಿಕೊಟ್ಟಂಥ ಊರೂರು ದೇವರು ಎಂದು ನಾಮ ಮಾಡಿದಂಥ ಪಿ ಸಿ ಸುಧಾಕರನ್ನು ನೀವು ಸನ್ಮಾನ ಮಾಡಿದ್ದು ಅರ್ಥಪೂರ್ಣ. ಅದರೊಟ್ಟಿಗೆ ಕೊರಗ ಸಮಾಜದ ಡಾಕ್ಟರ್ ಸಬಿತಾ ಕೊರಗ ಅವರನ್ನು ಇವತ್ತು ಸನ್ಮಾನ ಮಾಡಿದ್ದು ನನಗೆ ಮತ್ತೂ ಬಹಳ ಸಂತೋಷ ಕೊಟ್ಟಿದೆ. ಯಾತಕ್ಕೆ
ಅವರ ಒಂದು ಮಾತಿನಂತೆ ಅವರ ನಮ್ಮ ಅಣ್ಣಂದಿರೆಲ್ಲರ ಆಶೀರ್ವಾದದಿಂದ ಇವತ್ತು ನಮ್ಮ ಭಾರತ ಮತ್ತು ಭಾರತದ ಹೊರಗಡೆ ವಿದೇಶಗಳಲ್ಲಿ ಒಟ್ಟು ಎರಡು ಸಾವಿರ ಜನರು ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದರ ಒಂದು ಹೆಮ್ಮೆ ಖಂಡಿತ ನನಗೆ ಬಹಳ ಸಂತೋಷ ತರ್ತದೆ. ಆ ದಿಸೆಯಲ್ಲಿ ನಾವೆಲ್ಲರೂ ಇವತ್ತು ಏನು ಒಂದು ಸಮಾಜಮುಖಿ ಕೆಲಸದಲ್ಲಿ ತೊಡಗಿದ್ದೇವೋ ಅದು ಖಂಡಿತ ಬಹಳ ಒಂದು ಸಂತೋಷ ಕೊಡುವಂಥದ್ದು ಮತ್ತು ಅದು ನಮ್ಮ ಕರ್ತವ್ಯ ಸಹ ಆಗ್ತದೆ. ಅಂದು ಶಾಲೆಗೆ ಹೋಗುವಾಗ ಎಷ್ಟು ಕಷ್ಟ ಇದೆ ಅಂತ ಹೇಳಿದ್ರೆ, ಸಾಧಾರಣ ನಮ್ಮ ಪ್ರಾಯದವರು ಮತ್ತೆ ಹೆಚ್ಚಿನವರಿಗೆಲ್ಲ ಗೊತ್ತುಂಟು ಅದು ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು, ಎಷ್ಟು ಮಕ್ಕಳಿಗೆ ಶಾಲೆ ಹೋಗ್ಲಿಕ್ಕೆ ಅವಕಾಶ ಸಿಗ್ತಿತ್ತು ಅಂತ ಹೇಳೋದು ಅತ್ಯಂತ ಮುಖ್ಯವಾದದ್ದು. ಅದಕ್ಕೋಸ್ಕರ ಪ್ರತಿ ವರ್ಷ ನಾವು ಶಿಕ್ಷಣದಲ್ಲಿ ಯಾವುದೇ ಮಗು ವಂಚಿತರಾಗಬಾರ್ದು ಅಂತೇಳಿ ಯಾರೇ ಶಿಕ್ಷಣಕ್ಕೋಸ್ಕರ ಸಹಕಾರ ಕೇಳಿ ಬಂದವಾಗ ಯಾರಿಗೂ ಇಲ್ಲ ಅಂತ ಹೇಳಿದ್ದಿಲ್ಲ. ಮತ್ತೆ ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಮತ್ತೆ ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಅದರಲ್ಲಿ.
ಆನಂದ ಸಿ ಕುಂದರ್ ಅವರಿಗೆ ಮೊದಲಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ನಮ್ಮ ರಾಘವೇಂದ್ರ ಕಾಂಚನ್ ಅವರು.
ಗಜವದನ ಬೇಡುವೆ ಗಜವ.
ಯಾವತ್ತು ಮರೆಯೋದಿಲ್ಲ ಅಂತ ಅನ್ಕೋತೀನಿ. ನಾನು ಕೂಡ ಬಹಳ ಚಿರಋಣಿ ವಸಂತ್ ಗಿಳಿಯಾರ್ ಹಾಗೂ ಅಭಿಮತ ತಂಡ ಹಾಗೂ ಜನಸೇವಾ ಟ್ರಸ್ಟ್ ಅವರಿಗೆ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಮ್ಮನ್ನ ಆಹ್ವಾನ ಮಾಡಿದ್ದಕ್ಕೆ. ಹಾಗೂ ಯಾವಾಗಿಂದ ಫೋನ್ ಮಾಡೋದು ಆವಾಗಿಂದ ವಸಂತ್ ಅವರ ಕಂಡ್ರೆ ನನಗೆ ಬಹಳ ಪ್ರೀತಿ. ಅವ್ರಿಗೂ ಕೂಡ ನನ್ನ ಹಾಡು ಮೇಲಿರೋ ಒಲವು ಮತ್ತೆ ಗೌರವ ಎರಡನ್ನೂ ನೋಡಿ ನನಗೆ ಹೃದಯ
ಬಂಧಿಸುವ ಬಂಧನಗಳ ಸರಪಳಿಗಳ ಬಿಡಿಸುತ್ತಾ ನಾನೆಂಬ ಗುಹೆಯೊಳಗೆ ಬೆಳಕನ್ನು ಅರಸುತ್ತಾ ಈ ದೇಹದ ಪಂಜರ ಮೀರಿ ಸುಂದರ ಗಾಳಿಗಳನ್ನು ತೂರಿ ಮಣ್ಣಿನ ಮನೆ ಇಲ್ಲ ನನಗೆ ಕಾವೇರಿ ಮಣ್ಣ ನೆನಪೇ ಇಲ್ಲ, ನೆನ್ನೆಗಳ ನೆನಪೇ ಇಲ್ಲ, ನಾಳೆಗಳ.
ಮೈ ಎಲ್ಲ ಸೋತಿತ್ತು. ಇವತ್ತು ವಾಯ್ಸ್ ಆಚೆ ಬರುತ್ತೋ ಇಲ್ವೋ ಅಂತ ಅನ್ಕೊಂಡು ಹೆದರ್ಕೊಂಡು ಬಂದೆ ಮೇಲೆ. ಬಟ್ ನಿಮ್ಮನ್ನೆಲ್ಲ ನೋಡಿದ ಮೇಲೆ ಸ್ವಲ್ಪ ಎನರ್ಜಿ ಜಾಸ್ತಿ ಆಗಿದೆ. ಸೊ ಶುರು ಮಾಡೋಣ ಕಾನ್ಸರ್ಟ್.
ಮೊದಲನೇ ಹಾಡು ನಾವು ಹಾಡಿದ್ದು ಪರಶಿವ ಅಂತ. ನೀವು ಕೇಳಿರ್ಬೋದು ಈ ಹಾಡನ್ನ ಮುಂಚೆ, ಕೇಳಿದರೆ ಬೇಜಾರೇನಿಲ್ಲ. ಬಟ್ ಈ ಹಾಡಿನ ಒಳ ಅರ್ಥ ನಾನು ನಿಮ್ಗೆ ನಾನು ಇವತ್ತು ಪರಿಚಯ ಮಾಡ್ಕೊಡ್ತೀನಿ. ಜೀವನದಲ್ಲಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಈ ಭೂಮಿ ಮೇಲೆ ಕಷ್ಟ ಅನ್ನೋದು ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ವೇಳೆಗೆ ಜೀವನ ಪರ್ಯಂತದಲ್ಲಿ ಅನುಭವ ಸಿಕ್ಕೇ ಸಿಗುತ್ತೆ. ಸುಖ ಹೇಗೆ ಸಿಗುತ್ತೋ ಹಾಗೆ ಒಂದ್ ದಿವಸ ಕಷ್ಟಗಳು, ದುಃಖ ಎಲ್ಲದನ್ನು ಅನುಭವಿಸ್ಬೇಕು ಅನ್ನೋ ಒಂದು ಸಿಚುವೇಶನ್ ಬಂದೇ ಬರುತ್ತೆ. ನಮ್ಗೆ ತಡ್ಕೊಳಕ್ಕೆ ಆಗದಿರೋಷ್ಟು ನೋವಾಗಿರುತ್ತೆ. ಅವಾಗ ಮಂಡಿನಲ್ಲಿ ನಾವು ಎಷ್ಟೇ ಶಕ್ತಿ ಇದ್ರೂ ಮಂಡಿ ನೆಲಕ್ಕೆ ಊರ್ಲೇಬೇಕಾಗತ್ತೆ.
ತಂದಿದೆ ಗಾಡಿ ಬಾಕ್ಸ್ ಇಟ್ಟುಕೊಂಡಿದೆ.
ಕಂಡೆ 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 ಪರಶಿವನ. ಓ ಕಲ್ಲು ಮುಳ್ಳಿನ ಹಾದಿಯಾಗೆ ಸಿಕ್ಕೊಂಬಿದ್ರೆ
ಕೊಡಗನ.